SRI GURUCHARITHRAE ADHYAYA HADINALKU. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಅನಂತರದ ಕಥೆಯನ್ನು ಸಿದ್ಧನು ಈ ರೀತಿ ಹೇಳತೊಡಗಿದನು. ಆ ಗೃಹಸ್ಥನಾದ ಸಾಯಂದೇವನು ಶ್ರೀ ಗುರುವಿನ ಪಾದಗಳಿಗೆ ಸೇವೆಯನ್ನು ಮಾಡುತ್ತಾ ಈ ರೀತಿಯಲ್ಲಿ ಭಿನ್ನವಿಸಿಕೊಂಡನು. ಸ್ವಾಮಿ, ನನ್ನ ಪೂರ್ವ ಪುಣ್ಯ ಫಲದಿಂದ ನಿಮ್ಮಂತಹವರ ಸೇವೆಯ ಭಾಗ್ಯವು ದೊರಕಿತು. ನಾನು ನಾಳೆ ನಮ್ಮ ರಾಜನ ಬಳಿಗೆ ಹೋಗಬೇಕಾಗಿದೆ. ಆತನು ವರ್ಷಕ್ಕೆ ಒಂದು ದಿವಸ ಒಬ್ಬ ಬ್ರಾಹ್ಮಣನನ್ನು ಕೊಲ್ಲುವನು. ನಾಳೆ ನನ್ನನ್ನು ಕೊಲ್ಲುವುದಕ್ಕಾಗಿಯೇ ಬರಲು ಹೇಳಿ ಕಳಿಸಿರುವನು. ಈ ಕೊನೆಯ ಗಳಿಗೆಯಲ್ಲಿ ನಮ್ಮ ಸೇವಾ ಭಾಗ್ಯವು ದೊರಕಿತು. ನನಗೆ ಸದ್ಗತಿಯನ್ನು ಕರುಣಿಸಿ, ನಾನು ಹೋಗದಿದ್ದರೂ ನನ್ನನ್ನು ಕೊಲ್ಲುವನು ಎಂದು ಪ್ರಾರ್ಥಿಸಿದನು. ಶ್ರೀ ಗುರುವು ಆತನ ತಲೆಯ ಮೇಲೆ ಕೈಯನ್ನಿಟ್ಟು ದೀರ್ಘಾಯುಷ್ಮಾನ್ ಭವ ಎಂದು ಆಶೀರ್ವದಿಸಿ, ಆ ರಾಜನು ನಿನ್ನನ್ನು ಕೊಲ್ಲುವುದಿಲ್ಲ. ಹುಟ್ಟು ಸಾವುಗಳು ಯಾರ ಅಧೀನದಲ್ಲೂ ಇಲ್ಲ. ಎಲ್ಲವೂ ಸರ್ವೇಶ್ವರನ ನಿರ್ಣಯವೇ. ನಿನ್ನನ್ನು ಆ ರಾಜನು ಬಹುಮಾನಗಳನ್ನಿತ್ತು ಸತ್ಕರಿಸಿ ಕಳಿಸುವನು. ನೀನು ಬರುವವರೆಗೂ ನಾನಿಲ್ಲಿಯೇ ಇರುವೆನು, ಭಯಪಡದೆ ಹೋಗಿ ಬಾ ಎಂದು ಆಶೀರ್ವದಿಸಿ ಕಳುಹಿಸಿದರು. ಆತನು ಮರುದಿವಸ ರಾಜನ ಬಳಿಗೆ ಹೋಗಲು ಮೊದಲು ಕರೆದಾಗ ಯಾಕೆ ಬರಲಿಲ್ಲವೆಂದು ರಾಜನು ಕೋಪಗೊಂಡನು. ಸಾಯಂದೇವನು ಗುರುಗಳನ್ನು ಸ್ಮರಿಸುತ್ತಾ ನಿಂತುಕೊಂಡನು. ರಾಜನಿಗೆ ಕೋಪವು ಮಿತಿಮೀರಿ ಒಳಗೆ ಹೋಗಿ ಮಲಗಿಕೊಳ್ಳಲು ಆತನಿಗೆ ಮಂಪರಿನ ನಿದ್ದೆಯಲ್ಲಿ ಕನಸೊಂದು ಬಂದಿತು. ಆ ಕನಸಿನಲ್ಲಿ ಒಬ್ಬ ಬ್ರಾಹ್ಮಣನು ತನ್ನ ಶರೀರವನ್ನೆಲ್ಲ ತುಂಡು ತುಂಡಾಗಿ ಕತ್ತರಿಸುತ್ತಿರುವಂತೆ ನೋವುಂಟಾಯಿತು. ನಂತರ ನಾನು ಕೊಂದವರ ಆತ್ಮಗಳೆಲ್ಲವೂ ತನ್ನನ್ನು ಈ ರೀತಿ ಹಿಂಸಿಸುತ್ತಿರುವುದೆಂದು ಭಯವುಂಟಾಯಿತು. ಸ್ವಲ್ಪ ಹೊತ್ತಿನ ನಂತರ ಸಾಯಂದೇವನ ಬಳಿಗೆ ಬಂದು, ಅಯ್ಯ, ತಮ್ಮಿಂದ ಈಗೇನೂ ಕೆಲಸವಾಗಬೇಕಾದುದಿಲ್ಲ, ನಾನು ಕರೆಸಲಿಲ್ಲ. ಇಗೋ, ಈ ವಸ್ತ್ರಭೂಷಣಗಳನ್ನು ತೆಗೆದುಕೊಂಡು ಹೊರಡಿ ಸ್ವಾಮಿ ಎಂದು ಪಾದಗಳಿಗೆ ನಮಸ್ಕಾರಗಳನ್ನು ಮಾಡಿದನು. ಆಶ್ಚರ್ಯದಿಂದ ಶ್ರೀ ಗುರುಗಳನ್ನು ಸ್ಮರಿಸುತ್ತಾ ಕೂಡಲೇ ಕುದುರೆಯನ್ನೇರಿ ತನ್ನ ಮನೆಯನ್ನು ಸೇರಿದನು. ಶ್ರೀ ಗುರುಗಳೇ ತಮ್ಮ ಸಂಕಲ್ಪ ಶಕ್ತಿಯಿಂದ ತನಗೆ ಪ್ರಾಣಭಿಕ್ಷೆಯನ್ನಿತ್ತವರು ಎಂದು ಗುರುಗಳಿಗೆ ನಮಸ್ಕರಿಸಿ ತನ್ನ ಉಳಿದ ಜೀವನವನ್ನು ಗುರು ಸನ್ನಿಧಿಗೆ ಸಮರ್ಪಣೆ ಮಾಡುವೆನೆಂದನು. ಆದರೆ ಶ್ರೀ ಗುರುಗಳು ಈಗ ಬೇಡ, ಹದಿನಾರು ವರ್ಷಗಳ ನಂತರ ಗಂಧರ್ವ ನಗರದಲ್ಲಿ ಬಂದು ಸೇರೆಂದು ಹೇಳಿ ಅಲ್ಲಿಂದ ಹೊರಟರು ಎಂದು ಸಿದ್ಧರು ನಾಮಧಾರಕ ಶ್ರೀ ಗುರುಗಳ ಮಹಿಮೆಗಳನ್ನು ಸಾವಿರ ನಾಲಿಗೆಗಳುಳ್ಳ ಆದಿಶೇಷನೂ ಕೂಡ ಬಣ್ಣಿಸಿ ಹೇಳಲು ಸಾಧ್ಯವಿಲ್ಲವೆನ್ನಲು ಇನ್ನು ನಮ್ಮ ಪಾಡೇನು? ತ್ರಿಮೂರ್ತಿ ಸ್ವರೂಪರಾದ ಗುರುಗಳನ್ನು ನಂಬಿ ಸೇವಿಸುವವರಿಗೆ ಯಮನೂ ಕೂಡ ಹೆದರುವವನೆನ್ನುವುದು ಮಾತ್ರ ಸತ್ಯ. ನಿಜವಾಗಲೂ ಗುರುವೇ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪಗಳಲ್ಲವೇ? ಈಶ್ವರನಿಗೆ ಸಂಬಂಧಿಸಿ ಸಂಹಾರ ಕಾರ್ಯವನ್ನು ಯಮನು ನೆರವೇರಿಸುತ್ತಿರುವನು. ಆದರೆ ಶಿವನ ಆಜ್ಞೆಯಿಲ್ಲದೆ ಯಾರ ಪ್ರಾಣಗಳನ್ನಾದರೂ ಹೇಗೆ ತಾನೇ ತೆಗೆದುಕೊಂಡು ಹೋಗಬಲ್ಲನು? ಇದನ್ನು ತೀವ್ರ ನಿಶ್ಚಯತೆಯಿಂದ ಆಲೋಚಿಸಿದರೆ ಯಾರಿಗಾದರೂ ಆಗುವುದು. ಗುರುಗಳೇ ಕರ್ತ, ಭರ್ತ, ಹರ್ತ ಎಂದು ನಿಶ್ಚಯವಾಗಿ ತಿಳಿದು ಆರಾಧಿಸುವವರಿಗೆ ಶುಭಾಶುಭ ಫಲಗಳಲ್ಲಿ ದೃಷ್ಟಿ ಇರುವುದಿಲ್ಲ. ದೃಷ್ಟಿಯೆಲ್ಲ ಗುರುಗಳ ಮೇಲೆ ಇರುತ್ತದೆ. ಇದನ್ನೇ ಏಕಾಗ್ರ ದೃಷ್ಟಿ ಎನ್ನುವರು. ಅಂತಹ ದೃಷ್ಟಿಯುಂಟಾದರೆ ಇನ್ನು ಆ ಸಾಧಕನು ಗುರಿ ಸೇರಿದಂತೆಯೇ. ನೀನೂ ಸಹ ಶ್ರೀ ಗುರುಗಳಲ್ಲಿ ಕೋಪಗೊಂಡು ಪ್ರಾಣ ಬಿಡಬೇಕೆಂದುಕೊಂಡೆಯಲ್ಲವೇ? ಶ್ರೀ ಗುರುಗಳ ಕೃಪೆ ಈಗ ನಿನಗಿರುವುದೋ ಇಲ್ಲವೋ? ನಿನ್ನನ್ನಾತನು ರಕ್ಷಿಸಿರುವನೋ ಇಲ್ಲವೋ ಹೇಳು ಎಂದರು. ನಾಮಧಾರಕನು, ಸ್ವಾಮಿ, ನಿಜವೇ, ನಾನು ಅಜ್ಞಾನ ಸ್ಥಿತಿಯಲ್ಲಿ ಅವರ ಮೇಲೆ ಕೋಪಗೊಂಡುದು ನಿಜವೇ. ಅವರು ದಯಾಮಯರಾದುದರಿಂದಲೇ ನಿಮ್ಮ ರೂಪದಲ್ಲಿ ನನ್ನನ್ನುದ್ಧರಿಸುತ್ತಿರುವರು ಎಂದು ಕೈಗಳನ್ನು ಜೋಡಿಸಿ ನಮಸ್ಕರಿಸಿದನು. ಇಲ್ಲಿಗೆ ಹದಿನಾಲ್ಕನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.